ಸ್ನೇಹಿತರೆ, ನೀವೇನಾದರೂ ಹಾಲ್ನಿಂದ ಕಿಚನ್ಗೆ ಹೋಗುವಾಗ ಅಥವಾ ಕಿಚನ್ನಿಂದ ಡೈನಿಂಗ್ ಹಾಲ್ಗೆ ಹೋಗುವಾಗ ಈ ಥರ ಒಂದು ಕಮಾನ್ ಮಾಡಬೇಕು ಅಂತ ಪ್ಲ್ಯಾನ್ ಹುಡುಕ್ತಾ ಇದ್ದರೆ ಈ ಪ್ಲ್ಯಾನ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಹೈ ಬಜೆಟಲ್ಲಿ ಕಮಾನ್ ಪ್ಲ್ಯಾನ್ ಮಾಡಬೇಕು ಅಂತಂದರೆ ಈ ಪ್ಲ್ಯಾನಿಂಗ್ ಅಂತೂ ತುಂಬ ಸೂಪರ್ ಆಗಿದೆ. ನೋಡಿ, ಗ್ರೂವ್ ಸಿಸ್ಟಮಲ್ಲಿ ಮಾಡಿರುವಂತಹದ್ದು. ಮತ್ತು ಈ ಕಮಾನ್ ಫಿನಿಶಿಂಗ್ ಕೂಡ ಒಂದೇ ಥರ ಎಲ್ಲ ಕಡೆಗೂ ಒಂದೇ ರೀತಿ ಬರೋ ಥರ ಪ್ಲ್ಯಾನಿಂಗ್ ಮಾಡಿ ಮಾಡಿರುವಂತಹದ್ದು. ಮತ್ತು ಕಮಾನ್ ಡಿಸೈನರ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಕೂಡ ಮಾಡಿದ್ರಿಂದ ಇಷ್ಟೊಂದು ಸೂಪರಾಗಿ ಫಿನಿಶಿಂಗ್ ಬಂದಿದೆ. ಮತ್ತು ನೋಡಿ, ಇಲ್ಲಿ ನೋಡಿ, ರೌಂಡ್ ಆಗಿರುವಂತಹದ್ದು ಗೋಟನ್ನು ಇಟ್ಟು ಈ ಕಡೆ ಚಿಕ್ಕ ಸ್ಕ್ವೇರ್ ಪೀಸ್ ಥರ ಇಟ್ಟಿದ್ದಾರೆ. ನೋಡಿ, ಈ ಕಡೆಯಿಂದ ಈ ಕಡೆ ಸೇಮ್ ಅಳತೆಯಲ್ಲಿ ಕಮಾನನ್ನು ಮಾಡಿದ್ದಾರೆ. ಒಂಚೂರು ಡಿಫ್ರೆನ್ಸ್ ಆಗದೆ ಇರೋ ಥರ ಎಲ್ಲ ಕಡೆಗೂ ಒಂದೇ ರೀತಿ ಬರೋ ಥರ ಪ್ಲ್ಯಾನ್ ಮಾಡಿ ವರ್ಕನ್ನು ಮಾಡಿದ್ದಾರೆ. ಇಂಥ ವರ್ಕರನ್ನು ನೀವು ತುಂಬ ಚೆನ್ನಾಗಿರುವವರನ್ನು ಆಯ್ಕೆ ಮಾಡಿಕೊಂಡ್ರೆ ಕಮಾನ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟೊಂದು ಸೂಪರಾಗಿ ಕಮಾನನ್ನು ರೆಡಿ ಮಾಡಿದ್ದಾರೆ ಅಂತ. ಹಾಗೆ ನೋಡಿ, ಸಿಮೆಂಟಿಂದ ಕಮಾನ್ ಕ್ಲಿಯರ್ ಆದ ನಂತರ ಲಾಂಬಿ ಫಿನಿಶಿಂಗ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಲಾಂಬಿ ಫಿನಿಶಿಂಗ್ ವರ್ಕನ್ನು ಸ್ಟಾರ್ಟ್ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಶೈನಿಂಗ್ ಬರಬೇಕು ಅಂತಂದರೆ ಈ ಲಾಂಬಿ ಫಿನಿಶಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ರಾಯಲ್ ಶೈನ್ ಪೇಂಟಿಂದ ಪೇಂಟ್ ಮಾಡಿದ್ರೆ ತುಂಬ ಶೈನಿಂಗ್ ಆಗುತ್ತೆ. ಮತ್ತು ಇದಕ್ಕೆ ನೀವು ಕಟ್ಟಿಗೆ ಡಿಸೈನ್ ಕೊಡ್ತಿದ್ದೀರಾ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕಟ್ಟಿಗೆ ರೀತಿಯನ್ನೇ ಕಾಣುತ್ತೆ. ಯಾಕಪ್ಪ ಅಂತನ್ನೋದಾದರೆ ಇಲ್ಲಿ ಲಾಂಬಿ ಫಿನಿಶಿಂಗ್ ಮಾಡೋದ್ರಿಂದ ತುಂಬ ಡಿಸೈನ್ ಕೂಡ ಕ್ಲಿಯರಾಗಿ ಬರುತ್ತೆ. ನೋಡಿ, ನೀವೇನಾದರೂ ಇದೇ ರೀತಿ ಕಮಾನ್ ಮಾಡಬೇಕು ಅಂತಂದರೆ ಲಾಂಬಿ ಫಿನಿಶಿಂಗ್ ವರ್ಕನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಮನೆಯ ಅಂದವನ್ನು ಕೂಡ ಹೆಚ್ಚಿಗೆ ಆಗುತ್ತೆ. ಈ ಲಾಂಬಿ ವರ್ಕಿಂದ ಕಲರ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಟ್ರೆಡಿಷ್ನಲ್ ಲುಕ್ ಕೂಡ ಕಾಣ್ಬೋದು ಈ ಲಾಂಬಿ ಫಿನಿಶಿಂಗ್ ವರ್ಕಿಂದ. ಈ ವಿಡಿಯೋ ಇಷ್ಟವಾಯ್ತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.